ಸಮಸ್ತ ನಾಡಿನ ಜನತೆಗೆ ಹೃದಯ ತುಂಬಿ ನಮಸ್ಕಾರಗಳು ಹಾಗೂ ಗಣೇಶನ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಗಣೇಶನ ಹಬ್ಬಪ್ಪ ಅಂತಂದ್ರೆ ಯುವಕರಿಗೆ ಒಂದು ರೀತಿ ಭಾಳ ಅಂದ್ರೆ ಭಾಳ ಖುಷಿ ಕೊಡುವಂಥ ಹಬ್ಬ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ನಾವು ಭಾಳ ವರ್ಷಗಳಿಂದ ಸಣ್ಣವ್ರು ಇರಕಿಲೇನ ಈ ಹಬ್ಬನ ಆಚರಿಸ್ಕೊತ ಬಂದೀವಿ. ಅವಾಗ ಒಂದು ರೀತಿ ಭಾಳ ಅಂದ್ರೆ ಭಾಳ ಆನಂದವಾಗಿ ಖುಷಿಯಿಂದ ಆಚರಿಸ್ತಿದ್ವಿ. ಇನ್ನೂ ಗಣೇಶನ ಹಬ್ಬ ಒಂದು ತಿಂಗಳು ಎರಡು ತಿಂಗಳು ಇರಾಕಿಲ್ಲ ಅದ್ರ ಬಗ್ಗೆ ಪ್ಲ್ಯಾನ್ ಮಾಡ್ಕೋದು, ಶೆಡ್ ಈ ರೀತಿ ಹಾಕಬೇಕು. ಮತ್ತು ಅವಾಗೆಲ್ಲ ಮಣ್ಣಿನ ಕಟ್ಟಿ ಕಟ್ತಿದ್ವಿ, ತಿಂಗಳಾಂತ್ಲೆ ಮಣ್ಣಿನ ಕಟ್ಟಿ ಕಟ್ಟೋದು, ಈ ಮಣ್ಣಿನೊಳಗೆ ಹುತ್ತು ಕಟ್ಟೋದು, ಮತ್ತು ಗಣಪತಿ ಕೂಡ ಮಣ್ಣಿನೊಳಗೆ ಮಾಡಿ ಒಂದು ರೀತಿ ಭಾಳ ಅಂದ್ರೆ ಭಾಳ ಖುಷಿಯಿಂದ ಆಚರಿಸ್ತಿದ್ವಿ. ಅದ್ರ ಬಗ್ಗೆ ಮಾತಾಡೋದಾಗ್ಲಿ, ಮತ್ತು ಅವಾಗೆಲ್ಲ ವಾರಾಂಗಟ್ಲೆ ನಾವು ಮನೆಗೆ ಹೋಗ್ತಿದ್ದಿಲ್ಲ, ಅದೇ ಗಣಪತಿ ಶೆಡ್ನೊಳಗೆ ಅಲ್ಲೇ ಮಣ್ಕೋದು. ಯಾರೋ ದೋಸ್ತರು ತೊಗೊಂಬರ್ತಿದ್ರು ಮನೆಯಿಂದ ಊಟ ಗೀಟ. ನಿಮಗೆ ಹೇಳ್ಬೇಕಪ್ಪ ಅಂತಂದ್ರೆ ನಮ್ಮ ಗಣಪತಿ ಕೂಡ ಮತ್ತು ಅವಾಗೆಲ್ಲ ಕಳಿಸ್ಬೇಕಾದ್ರೆ, ಹೊಳಿಗೆ ಕಳಿಸ್ಬೇಕಾದ್ರೆ, ತರಬೇಕಾದ್ರೆ ಬಂಡಿ ಒಳಗೆ, ಈ ಸೈಕಲ್ ಒಳಗೆ ಹಿಂಗೆಲ್ಲ ತರ್ತಿದ್ವಿ. ಒಂದು ರೀತಿ ಅವಾಗ ನಮಗೆ ಒಂದಿತ್ತು ಒಂದಿಲ್ಲ, ಆದ್ರೆ ಭಾಳ ಅಂದ್ರೆ ಭಾಳ ಖುಷಿಯಿಂದ ಆಚರಿಸ್ತಿದ್ವಿ. ಇವತ್ತಿನ ದಿನಮಾನದೊಳಗೆ ಎಲ್ಲ ರೀತಿ ಇದ್ರೂ ನಮ್ಗೆ ಅಷ್ಟು ಖುಷಿ ಪಡಾಕ ಮತ್ತು ಅಷ್ಟು ಖುಷಿಯಿಂದ ಹಬ್ಬನ ಆಚರ್ಸೋಕ್ಕಾಗಲ್ಲ. ಯಾಕಪ್ಪ ಅಂತಂದ್ರೆ ಈಗ ಎಲ್ಲರೂ ದೊಡ್ಡವರಾಗ್ಬಿಟ್ಟಿವಿ, ಎಲ್ಲರಿಗೆ ಒಂದೊಂದು ರೀತಿ ಜವಾಬ್ದಾರಿಗಳದಾವ. ಅದಕ್ಕೆ ಹೇಳ್ತಾರ, ದೊಡ್ಡವ್ರಾಗಬಾರ್ದು, ದೊಡ್ಡವ್ರಾದ್ರೂ ತಿಳ್ಕೊಳ್ಳುವಂಥ ಬುದ್ಧಿಶಕ್ತಿ ಬರಬಾರ್ದಂತ. ಯಾಕಪ್ಪ ಅಂತಂದ್ರೆ ಸಣ್ಣವರಾಗಿದ್ರೆ ಭಾಳ ಆನಂದವಾಗಿರ್ತೈತಿ ಇರ್ತೈತಿ ಮನುಷ್ಯ. ಆದರೂ ಈ ಗಣೇಶನ ಹಬ್ಬಪ್ಪ ಅಂತಂದ್ರೆ ಯುವಕರಿಗೆ ಒಂದು ರೀತಿ ಭಾಳ ಅಂದ್ರೆ ಭಾಳ ಹುರುಪು ಕೊಡುವಂಥ ಹಬ್ಬ ಅಂತ ಹೇಳ್ಬೋದು. ಈ ನಮ್ಮೂರೊಳಗೂ ಸಾಕಷ್ಟು ಗಣಪತಿಗಳು ಕುಂದರ್ಸ್ತಾರ. ಇಷ್ಟೆಲ್ಲ ಗಣಪತಿ ಕುಂದರ್ಸಿದ್ರೆ ಯಾವುದೇ ರೀತಿ ಜಗಳಗಳಾಗೋದಿಲ್ಲ, ಭೇದ ಭಾವ ಇಲ್ಲ. ಒಂದು ರೀತಿ ಹಬ್ಬನ ಭಾಳ ಅಂದ್ರೆ ಭಾಳ ಸುಂದರವಾಗಿ ಆಚರಿಸ್ತಾರ. ಇವತ್ತು ನಿಮಗೆ ಎಲ್ಲ ಗಣಪತಿ ಒಂದು ದರ್ಶನ ಮಾಡ್ಕೊಂಡು ನಿಮಗೆ ಒಂದು ತೋರಿಸುವ ಒಂದು ಪ್ರಯತ್ನ ಮಾಡ್ತೀನಿ. ಯಾವ್ಯಾವ ಗಣಪತಿಯವರು ಏನೇನು ಕಾರ್ಯಕ್ರಮಗಳು ಇಟ್ಕೋತಾರ, ಯಾವ ರೀತಿ ಹಬ್ಬನ ಆಚರಿಸ್ತಾರ ಅಂತೇಳಿ ಒಂದು ಕೇಳ್ಕೊಂಡ್ ಬರೋನು. ಗಣೇಶನ ಹಬ್ಬ ಅಂತೇಳಿ ಒಂದೇ ಹೇಳೋದಿಲ್ಲ, ನಮ್ಮ ಊರೊಳಗೆ ಯಾವುದೇ ರೀತಿ ಹಬ್ಬಗಳು ಬಂದ್ರೆ ಎಲ್ಲರೂ ಒಕ್ಕಟ್ಟದಿಂದ ಭಾಳ ಪ್ರೇಮದಿಂದ ಹಬ್ಬಗಳನ್ನ ಆಚರಿಸ್ತಾರ. ಮತ್ತು ಈ ರಾಜಕೀಯ ಆಗಿ ಬಂದ್ರೂ ಅಷ್ಟ M P M L A ಎಲೆಕ್ಷನ್ದಾಗ ಮಾತ್ರ ಪಕ್ಷ ಅಂತೇಳಿ ಹೋಗ್ತಾರ. ಈ ಪಂಚಾಯತಿ ಎಲೆಕ್ಷನ್ ಬಂದವಪ್ಪ ಅಂದ್ರೆ ವ್ಯಕ್ತಿನ ನೋಡಿ ಓಟ್ ಹಾಕ್ತಾರ ಹೊರತು ಅವ ಬಿ ಜೆ ಪಿ ಅವ, ಇವ ಕಾಂಗ್ರೆಸ್ ಅವ ಅಂತೇಳಿ ಇದು ಯಾವುದೇ ರೀತಿ ಇಂಥ ಭೇದ ಭಾವ ಮಾಡದೆ ನಮ್ಮ ಊರ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ನಮಗೆ ಹೆಮ್ಮೆ ಐತಿ. ಇಂಥ ಊರೊಳಗೆ ಹುಟ್ಟಕ್ಕೆ ನಾವು ಪುಣ್ಯ ಮಾಡೀವಿ ಅಂತ ಹೇಳ್ಬೋದು. ಬರ್ರಿ, ನಿಮಗೆಲ್ಲ ಇವತ್ತೊಂದು ತೋರಿಸುವ ಒಂದು ಪ್ರಯತ್ನ ಮಾಡ್ತೀನಿ. ಎಷ್ಟು ದಿನ ಕುಂದರ್ಸ್ತೀರಪ್ಪ ಗಣಪತಿ?
ಮೂರು ದಿವಸನ.
ಮೂರು ದಿನ.
ಹಾಂ.
ಏನ್ ನಿಮ್ಮ ಸಂಘದ ಹೆಸರ?
ಚಿಕ್ಕ ಯುವಕರ ಸಂಘ ಮಂಡಳಿ.
ಗಜಾನನ ಮಂಡಳಿ.
ಹಾಂ.
ಮೂರು ದಿನ ಏನ್ರ ಕಾರ್ಯಕ್ರಮ ಇರ್ತಾವನ?
ಹಾಂ, ಕಾರ್ಯಕ್ರಮ ಇಲ್ಲಣ್ಣ, ಊಟ ಹಾಕಿಸಿ ಕಳಿಸ್ಬಿಡ್ತೀವಿ.
ಹಾಂ. ಊಟ ಎಂದ್ ಹಾಕಿಸ್ತೀರಿ?
ಮ ಸೋಮವಾರ ಹಾಕಿಸ್ತೀವಣ್ಣ.
ಸೋಮವಾರ ಮೂರನೇ ದಿನ ಲಾಸ್ಟ್.
ಹಾಂ ಹಾಂ.
ಹ್ಮ್.
ಏನಪ್ಪಿ ನಿಮ್ಮ ಸಂಘದ ಹೆಸರ?
ಕನಕಶ್ರೀ ಗಜಾನನ ಯುವಕ ಮಂಡಳಿ.
ಹ್ಮ್ ಎಷ್ಟು ದಿನಕ್ಕೆ ಹೋಗುತ್ತಪ್ಪ?
ಮೂರು ದಿನಕ್ಕೆ ಹೋಗೋದಣ್ಣ.
ಏನು ಕಾರ್ಯಕ್ರಮ ಅದಾವನ ಏನ್ರ?
ಲೂಡೋ ಚ ನೈಟ್ ಇಟ್ಕೊಂಡಿರ್ತೀವಿ.
ಮೂರು ದಿನಕ್ಕೆ ಹೋಗುತ್ತಾ?
ಹಾಂ, ಮೂರು ದಿನಕ್ಕೆ ಹೋಗೋದ.
ಲೂಡೋ?
ಹಾಂ, ಲೂಡೋ ಅಣ್ಣ.
ಹಾಂ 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 ಅವು ಯಾವಾಗ ಅದಾವ?
ಚಕ್ಕ ಆಡೋದನ್ನ ಫೋನ್ಯಾಗ. ಅವ್ ನಾಳೆ ನೈಟ್ ಅದಾವ.
ಏನಪ್ಪಿ ನಿಮ್ಮ ಸಂಘದ ಹೆಸರ?
ನಮ್ದು ಶ್ರೀ ಬರಮಲಿಂಗೇಶ್ವರ ಗಜಾನನ ಮಿತ್ರ ಮಂಡಳಿ ಅಂತನ.
ಹಾಂ, ಎಷ್ಟು ದಿನಕ್ಕೆ ಹೋಗುತ್ತಪ್ಪ?
ಇನ್ನು ಎರಡು ದಿನಕ್ಕೆ ನಾಳೆ ಹೋಗುತ್ತೆ ನಮ್ದು ಕಾರ್ಯಕ್ರಮ.
ಕಾರ್ಯಕ್ರಮ ಅದಾವನ ಏನ್ರ?
ಅದಾವ, ನಾವು ಹುಡುಗರು ಡ್ಯಾನ್ಸ್ ಇಟ್ಟು ಇಟ್ಕೊಂಡಿವಿ ಅಷ್ಟೇ, ಮತ್ತೇನು ಬೇಕಾಗಿಲ್ಲ.
ಹಾಂ, ಈ ಸ್ಪೋರ್ಟ್ಸಿನ ಕಾರ್ಯಕ್ರಮ ಇಲ್ಲ, ಈ ಮನೋರಂಜನೆ ಕಾರ್ಯಕ್ರಮ.
ಮನೋರಂಜನೆ ಕಾರ್ಯಕ್ರಮ ಅಂತ.
ಈ ಅನ್ನ ಪ್ರಸಾದ ಇರ್ತತನ ನಾಳೆಗೆ?
ಅನ್ನಪ್ರಸಾದ ಸೇವೆ ಐತಣ್ಣ ನಾಳೆ. ಹಾಂ, ನಾಳೆ.
ನಾಳೆಗೆ ಹೋಗುತ್ತಂದಂಗ ಆತ.
ಹಾಂ, ನಾಳೆ ಹೋಗುತ್ತೆ.
ಹಾಂ, ಏನು
ಹಂಗೆ ಮಂಗಲಾಂಗಿ. ಗುರು ತಂದೆ ಗುರು ತಾಯಿ ಗುರು ಬಂಧು ಗುರು ಬಳಗ ಗಟ್ಟಿಯಾಗಿ ನೆನೆಯಮ್ಮ ತಂಗಿ, ನೀನು ಗಟ್ಟಿಯಾಗಿ ನೆನೆಯಮ್ಮ
ಏನಪ್ಪಿ ನಿಮ್ಮ ಸಂಘದ ಹೆಸರ?
ನಮ್ದು ಶ್ರೀರಾಮ್ ಗಜಾನನ ಮಿತ್ರ ಮಂಡಳಿ ನಮ್ದು.
ತಂಗಿ, ನೀಡು
ಎಷ್ಟು ದಿನಕ್ಕೆ ಹೋಗುತ್ತಪ್ಪ ಗಣಪತಿ?
ಇದು ಐದು ದಿನಕ್ಕೆ ಹೋಗತ್ತಣ್ಣ.
ಇದು ಕಾರ್ಯಕ್ರಮ?
ಕಾರ್ಯಕ್ರಮ ಅದಾವಣ, ಇನ್ನ ಏನು ಇದು ಮಾಡಿಲ್ಲ.
ಹಾಂ,
ಅದಾವಣ
ಮಂಗಲಾಂಗಿ
ಕಾರ್ಯಕ್ರಮ ಅದಾವ.
ಅದಾವಣ.
ಮಂಗಲ ಬಂದರು
ಅಪ್ಪ ಆತು, ಚಲೋ ಮಾಡ್ರಿ ಹೇಳಪ್ಪ ಇದನ್ನು.
ಹಾಂ.
ಬಳಗ ಗಟ್ಟಿಯಾಗಿ ನೆನೆ.
ಹಾಂ ಅಪ್ಪಿ, ದಿನಕ್ಕೆ ಹೋಗತ್ತಪ್ಪ ಗಣಪತಿ?
ಐದು ದಿನ ಐದ್ ದಿನ.
ಏನಪ್ಪ ನಿಮ್ಮ ಸಂಘದ ಹೆಸರ?
ಗಜಾನನ ತರುಣ ಮಂಡಳಿ.
ತರುಣ ಮಂಡಳಿ. ಎಷ್ಟು ದಿನಕ್ಕೆ ಹೋಗುತ್ತಾ?
ಐದು.
ಐದು ದಿನಕ್ಕೆ. ಏನು ಕಾರ್ಯಕ್ರಮ ಅದಾವನ?
ಏನಿಲ್ಲ, ಸಿಂಪಲ್.
ಕಾರ್ಯಕ್ರಮ ಸಿಂಪಲ್.
ಆಗ ಮೊದ್ಲ ಕಾರ್ಯಕ್ರಮ ಇರ್ತಿದ್ದಾಗ, ಈಗ ಸಿಂಪಲ್ ಮಾಡತ್ತೀವಿ.
ಹ್ಞೂ
ತಂದು ಹೋಗ, ಅಲ್ಲಿ ಹೋಗಿ ನಿಂದ್ರು, ನೀನು ಬರ್ತಿ.
ಹ್ಞೂ ಏನಪ್ಪಿ ನಿಮ್ಮ ಸಂಘದ ಹೆಸರ?
ವೀರೇಶ್ವರ ನಗರ ಗಜಾನನ ಮಿತ್ರ ಮಂಡಳ.
ಎಷ್ಟನೇ ದಿನಕ್ಕೆ ಹೋಗುತ್ತಪ್ಪ ಇದು?
ಎರಡನೇ ದಿನಕ್ಕೆ ಹೋಗುತ್ತೆ.
ಎರಡನೇ ದಿನ.
ಕಾರ್ಯಕ್ರಮ ಏನದವ?
ಕಾರ್ಯಕ್ರಮ ಏನೋ ಹುಡುಗರು ಕುರ್ಚಿ ಆಟದ್ದು ಅವನೇನು ಇರ್ತೇವನ,
ಕಪ್ಪಿ ಆಟದು.
ಹಾಂ,
ಕಪ್ಪಿ ಆಟ, ನಿಂಬೆಹಣ್ಣು ಆಟ, ಅವನ ಒಂದ್ ಸ್ವಲ್ಪ ಹುಡುಗರು ರಸಮಂಜರಿ.
ಲಿಂಬಿ ಪರಸ್ಪರ ಲಿಂಬೆ ಹಣ್ಣ.
ಏನಪ್ಪಿ ನಿಮ್ಮ ಸಂಘದ ಹೆಸರ?
ಶ್ರೀ ರಾಜವೀರ ಮದಕರಿ ನಾಯಕ ಯುವಕ ಮಿತ್ರ ಮಂಡಳಿಯನ.
ಹಾಂ, ಏನದು ಕಾರ್ಯಕ್ರಮ ಅದಾವನ?
ಕಾರ್ಯಕ್ರಮ ಒಂದ್ ಎಂಟು ತರ ಸ್ಪೋರ್ಟ್ಸ್ ಇಟ್ಕೊಂಡಿವನ.
ಸ್ಪೋರ್ಟ್ಸ್ ಅದಾವ?
ಹಾನ, ಮ್ಯೂಸಿಕಲ್ ಚೇರ, ಮೊಸರು ಗಡಿಗೆ ಹೊಡಿಯೋದು, ಹಿಂಗ ಸಣ್ಣ ಹುಡುಗರಿಗೆ ಸ್ವಲ್ಪ ಸ್ಪೋರ್ಟ್ಸ್, ಅವ್ರಿಗೆ ಏನ್ರ ಓದಾಕ ಪೆನ್ನ ಬುಕ್ಕ ಗಿಫ್ಟ್ ಮಾಡ್ಬೇಕಂತೇಳಿ ಒಂದು ಹೊಸ ಯೋಜನೆ ಮಾಡ್ಯವನ ಈ ಸಲ ಎಲ್ಲಾರು ಯುವಕರು ಕೂಡ ನಾವು.
ಹಾಂ, ಹ್ಞೂ, ಹೌದಾ? ಎಂದದಾವ ಕಾರ್ಯಕ್ರಮ?
ಕಾರ್ಯಕ್ರಮನ ನಾಳೆಗೆ ನಾಳೆಗೆ ನಡೆಸ್ತೇವನ.
ನಾಳೆಗೆ. ಅಂದ್ರೆ ಹಾಂ,
ನಾಳೆ ಎಲ್ಲ ಫ್ರೀ ಇರುತ್ತನ ಇದು. ಎಂಟನೇ ತಾರೀಕ, ಒಂಬತ್ತನೇ ತಾರೀಕು ಗಣಪತಿ ಕಳ್ಸೋದ್ಲಾಗ ಆಗಲ್ಲ, ನಾಳೆಗೆ ಕಾರ್ಯಕ್ರಮ ನಡೆಸ್ತೇವೆ. ಎಂಟನೇ ತಾರೀಕ ಅನ್ನ ಪ್ರಸಾದನೂ ಇರುತ್ತೆ ಒಂಬತ್ತನೇ ತಾರೀಕು.
ಅನ್ನ ಅನ್ನ ಪ್ರಸಾದನೂ ಇರುತ್ತಾನ? ಅಂದ್ರೆ ಕಾರ್ಯಕ್ರಮ ನಾಳೆಗೆ ಮುಗಿಸ್ತೀರಿ ಒಟ್ಟು?
ನಾಳೆ ಕಾರ್ಯಕ್ರಮ ಮುಗಿಸ್ತೇವನ.
ಹಾಂ
ಕಾರ್ಯಕ್ರಮ ಮುಗಿಸಿ ಒಂಬತ್ತನೇ ತಾರೀಕು ಎಲ್ಲ ಗಿಫ್ಟ್ ಎಲ್ಲ ಕೊಡ್ತೇವೆ ನಾವು.
ಹಾಂ, ಒಳ್ಳೇದ ಅಲ್ಪ.
ಇವ್ರು ನಮ್ಮ ಸಂಘದ ಅಧ್ಯಕ್ಷರಣ್ಣ.
ಇವ್ರ ಹಾಂ, ಆದ್ರೆ ಇದನ್ನ ಮಸ್ತ್ ಮಾಡ್ರಿ ಮತ್ತೆ ಡಿಸೈನ್.
ಮುಖಂಡರು ಇವರು, ಮುಖಂಡರು ಅವ್ರ ಅಧ್ಯಕ್ಷರು. ಹಾ, ಪ್ರತಿ ವರ್ಷ ಇರ್ತೈತಣ್ಣ ಇದು.
ಎಲ್ಲ ಅವ್ರದಣ್ಣ, ನಮ್ಮ ಅಧ್ಯಕ್ಷರಣ್ಣ.
ಒಂದ್ ವರ್ಷ ಒಂದ್ ವರ್ಷ ಅಲ್ಲ, ನಾವು ಹನ್ನೊಂದು ಹನ್ನೆರಡು ವರ್ಷ ಆತ ಕುನ್ಸೋದ್ ಬರತ್ತೆ.
ಹಾಂ, ಹ್ಞೂ,
ಮಿನಿಮಮ್ ಇಲ್ಲ ಅಂದ್ರು ಒಂದ್ ನಾಲ್ಕೈದು ವರ್ಷ ಆತ ಈ ತರ ಮಾಡಾಕತ್ತೆ.
ಹೌದು ಹೌದು, ನಾನು ನೋಡಿನ ಅವಾಗ, ಆದ್ರೆ ಭಾರಿ ಅದ್ಭುತವಾಗೈತಿ. ನಿಮ್ಮ ಸಂಘದ ಹೆಸರು ಏನಪ್ಪ ಇದ್ರದ್ದು?
ಶ್ರೀ ದುರ್ಗಾದೇವಿ ಗಜಾನನ ಯುವಕ ಮಿತ್ರ ಮಂಡಳಿ ಸುನಗನ.
ಎಷ್ಟು ದಿನ ಕುಂದಿರ್ಸ್ತೀರಪ್ಪ?
ಐದು ದಿನನ.
ಐದು ದಿನ.
ಹಾ ಹಾ ಕಾರ್ಯಕ್ರಮ ಇರ್ತಾವಣ್ಣ ದಿನ ದಿನ.
ಕಾರ್ಯಕ್ರಮ ಇರ್ತಾವನೇನ್ರ? ಏನಿರ್ತಾವ ಕಾರ್ಯಕ್ರಮ?
ಇವರು ಸಣ್ಣ ಸಣ್ಣ ಹುಡುಗರು ಹಾಡ ಡ್ಯಾನ್ಸ್ ಅದು ಎಲ್ಲ ಇರ್ತಾವಣ್ಣ.
ಹಾಂ, ಮನೋರಂಜನೆ ಕಾರ್ಯಕ್ರಮ ಇರ್ತಾವ, ಅನ್ನ ಪ್ರಸಾದ ಇರ್ತೈತೆ
ಹಾ, ಮನೋರಂಜನೆ ಕಾರ್ಯಕ್ರಮನೂ ಇರ್ತದಣ್ಣ. ಹಾ, ಅನ್ನ ಪ್ರಸಾದ ನಾಲ್ಕು ದಿನ ಕಂಟಿನ್ಯೂ ಇರ್ತಾನ.
ನಾಲ್ಕು ದಿನ ಕಂಟಿನ್ಯೂ.
ನಾಲ್ಕು ದಿನ ಕಂಟಿನ್ಯೂ ಅಣ್ಣ.
ಹ್ಞೂ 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 ಅಂದ್ರೆ ನೀವು ಕಮಿಟಿ ಅವರು ಹಾಕ್ತೀರೇನ ಮತ್ತೆ ಯಾರು ಭಕ್ತರು ಕೊಡ್ತಾರೆ?
ಇಲ್ಲ, ಬೇರೆ ಬೇರೆ ಭಕ್ತರು ಹಾಕಿಸ್ತಾರಣ್ಣ. ದಿನ ಒಬ್ಬೊಬ್ರು ಹಾಕಿಸ್ತಾರಣ್ಣ.
ಹಾಂ ಹಾಂ. ಏನಪ್ಪ ನಿಮ್ಮ ಗಣಪತಿ ಸಂಘದ ಹೆಸರ?
ಶ್ರೀ ಗಜಾನನ ಮಂಡಳಿ ಜನತಾ ಪ್ಲಾಟ್ನ.
ಜನತಾ ಪ್ಲಾಟ್.
ಹಾಂ, ಎರಡು ದಿನಕ್ಕೆ ನಾಳೆಗೆ.
ಎಷ್ಟು ದಿನಕ್ಕೆ ಹೋಗುತ್ತಪ್ಪ ಇದು? ಎರಡು ದಿನಕ್ಕೆ.
ಹಾಂ, ಕಾರ್ಯಕ್ರಮ ಏನೂ ಇಲ್ಲ.
ಕಾರ್ಯಕ್ರಮ ಏನದಾವ?
ಏನಿಲ್ಲ.
ಏನಿಲ್ಲ. ಅನ್ನ ಪ್ರಸಾದ ಇರ್ತೈತೇನ?
ಹಾಂ, ಅನ್ನ ಪ್ರಸಾದ ಇರುತ್ತನ.
ಹಾಂ,
ನಾಳೆಗೆ ಇರುತ್ತನ ಅನ್ನ ಪ್ರಸಾದ ಮಧ್ಯಾಹ್ನದಾಗ.
ಏನು ಜೋರು ಐತೆ?
ಹಾಂ, ಜೋರ ಐತನ, ಡಿಜೆ ಐತನ.
ಹ್ಞೂ ಹ್ಞೂ ಡಿ ಜೆ ಬರ್ತೈತೇನ?
ಹಾಂ, ಡಿಜೆ ಬರ್ತನ.
ಆಯ್ತಾ.
ಏನ್ರಿ ಸಂಘದ ಹೆಸರು ಏನ್ರಿ ಇದು?
ಸಂಘದ ಹೆಸರ ಬಸವೇಶ್ವರ ಯುವಕ ಗಜಾನನ ಮಿತ್ರ ಮಂಡಳಿ ರೀ ಇದು.
ಹಾಂ, ಸುನಗತ್ರಿ.
ಸುನಗುದ್ರಿ. ಹಾ ರೀ.
ಎಷ್ಟು ದಿನಕ್ಕೆ ಹೋಗತ್ರಿ?
ಇದು ಒಂಬತ್ತು ದಿನಕ್ಕೆ ಹೋಗುತ್ತೆ.
ಒಂಬತ್ತು ದಿನಕ್ಕೆ ರೀ.
ಹಾ, ಒಂಬತ್ತು ದಿನ.
ಕಾರ್ಯಕ್ರಮ ಇರ್ತಾವನ್ರಿ?
ಹಾ, ಕಾರ್ಯಕ್ರಮ ಇರ್ತಾವ್ರಿ.
ಹಾಂ
ಆ ಪ್ರಸಾದ ಇಟ್ಟಿರ್ತೇವ್ರಿ. ಆ ಸಣ್ಣ ಮಕ್ಕಳಿಗೆಲ್ಲ ಮನರಂಜನೆ ಕಾರ್ಯಕ್ರಮ ಇರ್ತಾವ್ರಿ.
ಹಾಂ ಹಾಂ ಹಾಂ
ರಂಗೋಲಿ ಸ್ಪರ್ಧೆ ಆಗ್ಲಿ, ಇವಾಗ ಸ್ಪೂನ್ ಅಲ್ಲಿ ನಿಂಬೆಹಣ್ಣು ಇಟ್ಕೊಂಡು ಓಡೋದಾಗ್ಲಿ, ಹಿಂಗೆಲ್ಲಾ ಕಾರ್ಯಕ್ರಮ ಇಟ್ಟಿರ್ತೇವ್ರಿ.
ಹಾಂ
ಸಣ್ಣ ಮಕ್ಕಳಿಗೆಲ್ಲ ಮನರಂಜನೆ ಮಾಡ್ತೇವ್ರಿ.
ಹಾಂ. ಇವು ಸ್ಪೋರ್ಟ್ಸ್ ಏನ್ರ ಅದಾವನ್ರಿ ಮತ್ತೆ ಬೇರೆ ಏನ್ರ?
ಸ್ಪೋರ್ಟ್ಸ್ ಈ ವರ್ಷ ಏನೈತಿ, ಸ್ವಲ್ಪ ನಾವು ಟ್ರ್ಯಾಕ್ಟರ್ದ ಒಂದ್ ಸ್ವಲ್ಪ ಜಗ್ಗೋದು ಇಟ್ಕೋಬೇಕಂತ ಮಾಡ್ಯಾರ್ರಿ ಎಲ್ಲಾರು ಯುವಕರೆಲ್ಲರೂ.
ಹಾಂ
ಜ ಟ್ರ್ಯಾಕ್ಟರ್ ಜಗ್ಗೋದೈತಿ, ಮಿನಿ ಟ್ರ್ಯಾಕ್ಟರ್ ಅಂತ ಹೇಳಿ ಅದನ್ನೊಂದ್ ಇಟ್ಕೊಂಡಾರ್ರಿ.
ಹಾಂ ಹಾಂ ಹಾಂ
ವರ್ಷ ಕಾರ್ಯಕ್ರಮ ಮಾಡ್ತೇವ್ರಿ ಎಲ್ಲ.
ಹಾಂ. ಇದು ಪ್ರಸಾದ ಎಷ್ಟನೇ ದಿನಕ್ಕೆ ಇರುತ್ತೆ ಇದು?
ಪ್ರಸಾದ ಇದು ಕಳ್ಸೋದ್ ಹಿಂದಿನ ದಿನ ಮಾಡಿ ಪ್ರಸಾದ ಮಾಡಿ ಮಾರನೇ ದಿನ ಕಳಿಸ್ತೇವ್ರಿ.
ಅಂದ್ರೆ ಎಂಟನೇ ದಿನಕ್ಕೆ ಇರ್ತೈತನ್ನ?
ಹಾ, ಎಂಟನೇ ದಿನಕ್ಕೆ ಪ್ರಸಾದ ಇರ್ತೈತ್ರಿ.
ಹಾಂ.
ವರ್ಷ ವರ್ಷ ಪ್ರಸಾದ ಮಾಡಿ ಆ, ಗಣಪತಿಗೆ ಎಲ್ಲ ಇದನ್ ಮಾಡಿ ಪ್ರಸಾದ ಮಾಡಿ.
ಎಷ್ಟು ವರ್ಷದಿಂದ ಇಟ್ಕೋತ ಬಂದಾರ ಇದನ್ನ ಗಣಪಾರಿ?
ಇದು ಎಷ್ಟ್ ವರ್ಷ ಅಂದ್ರೆ ಈಗ ಮುಂಚೆ ನಮ್ ಹಿರಿಯರಿಂದನೂ ಬಂದೈತ್ರಿ ಇದು ಗಣಪತಿ ಇಡೋದು. ನಮ್ಮ ಈಗ ಹಿರಿಯರ ಕಾಲದಿಂದನೂ ಬಂದಿದ್ರಿ ಅದ.
ಹಿರಿಯರ ಹಿರಿಯರ ಕಾಲ್ ನಿಂತ್ರ? ಹಾಂ ಹಾಂ.
ಇವಾಗ ನಾವ್ ಅದನ್ನ ಮುಂದ್ವರ್ಸ್ಕೊಂಡ್ ಹೊಂಟೇವ್ರಿ ಒಟ್ಟ. ಇಲ್ಲ ಬಿಡ, ಇಲ್ಲ ಬಿಡ.
ಇದು ಗಣಪತಿ ಎಷ್ಟು ವರ್ಷದಿಂದ ಇಟ್ಕೋತ ಬಂದಿರಣ್ಣ ಅದನ್ನ?
ನಾವು ಇಪ್ಪತ್ತು ವರ್ಷ ಆತ್ರಿ.
ಇಪ್ಪತ್ತು ವರ್ಷ ರೀ.
ಹ್ಞೂ, ಮೂರು ದಿವಸ.
ಎಷ್ಟು ದಿನ ಕುಂದ್ರಸ್ತೀರಿ ಗಣಪತಿ? ಏನ್ ಕಾರ್ಯಕ್ರಮ ಇರ್ತಾವನ್ರಿ?
ಇವತ್ತ ತಂದಿಟ್ಟೆವು, ನಾಳೆಗೆ ಅನ್ನ ಪ್ರಸಾದ ರೀ.
ಹಾಂ.
ನಾಡ್ದ ಸಂಜೆ ಕಳಿಸ್ಬಿಡ್ತೇವೆ ರೀ. ಬ್ಯಾಂಜು ಪಾರ್ಟಿ ಹತ್ತಿ ಹಚ್ಚಿಸಿ ಸವಾಲು ಮುಗಿಸಿ ಕಳಿಸ್ಬಿಡ್ತೀವಿ.
ಜನ ಕಾರ್ಯಕ್ರಮ ಸ್ಪೋರ್ಟ್ಸ್ ಏನ್ರ ಅದಾವನ್ರಿ?
ಏನಿಲ್ರಿ, ನಾ ಯಾಕ ಎಲ್ಲ ಕೆಲಸಗಾರ ಇರ್ತಾರಲ್ಲ, ಹಿಂಗಾಗಿ ಇಲ್ಲಿ ಮಾಡೋರು ಯಾರೂ ಇಲ್ಲ.
ಹಾಂ ಹಾಂ ಹಾಂ. ಏನ್ರಿ ನಿಮ್ದು ಸಂಘದ ಹೆಸರು ಏನ್ರಿ?
ಮಲ್ಲಿಕಾರ್ಜುನ ಯುವಕ ಸಂಘ ಸುನಗಿ.
ಹಾಂ. ಏನಪ್ಪಿ ಸಂಘದ ಹೆಸರು ಏನಪ್ಪ?
ಈ ಗಜಾನನ ಯಳ್ಳೂರಮ್ಮ ಮಿತ್ರ ಮಂಡಳ ಸಾಕಿನ ಸುನಗಿನ ಸಿಕ್ ಚಿಕ್ಕ ಮಕ್ಕಳ ಸಂಘ.
ಸಂಘ. ಹಾಂ ಹಾಂ. ಎಷ್ಟು ದಿನ ಇಡ್ತೀರಿ ಗಣಪತಿ?
ಎರಡು ದಿನ.
ಹಾಂ. ಊಟ ಅನ್ನ ಪ್ರಸಾದ ಇರ್ತೈತಿ?
ಊಟ ಹಾಕಿಸ್ತೀವಿ. ಹಾಂ, ಕರಿತೀವಿ.
ನಮ್ಮನ್ನು ಕರಿತೀರಿಲ್ಲ?
ಬೇಕಿ ಬೇಕಿ.
ಏನಪ್ಪಿ ನಿಮ್ಮ ಸಂಘದ ಹೆಸರ?
ಪಡ್ಯಮ್ಮ ಶ್ರೀ ಗಜಾನನ ಮಿತ್ರ ಮಂಡಳ ಸೋನಗರ.
ಸುನಗ. ಎಷ್ಟ್ ದಿನಕ್ಕೆ ಹೋಗುತ್ತೆ ಗಣಪತಿ?
ಏಳು ದಿನಕ್ಕೆ ಹೋಗುತ್ತೆ.
ಏಳು ದಿನಕ್ಕ? ಕಾರ್ಯಕ್ರಮ ಏನಿರ್ತಾವಪ್ಪ?
ಕಾರ್ಯಕ್ರಮ ಹಂಗೇನು ಭಾಳ ಪಂಡಿಲ್ಲಣ್ಣ, ಹಂಗೇನು ಇಟ್ಕೋದಿಲ್ಲ.
ಹಾ,
ಆದ್ರೆ ಅನ್ನ ಪ್ರಸಾದ ಇರುತ್ತೆ.
ಸಣ್ಣ ಕಣ ಪಂಡಿನ್ಯಾಗ ಜೋರ್ ಮಾಡಾಕತ್ತೀರಿ.
ಜೋರ್ ಏಳನೇ ಶುಕ್ರವಾರ ದಿನ ಇರ್ತದೆ.
ಅನ್ನ ಪ್ರಸಾದ ಎಂದ ಇರ್ತೈತಿ? ಶುಕ್ರವಾರ.
ಹಾಂ,
ಅಂದ್ರ ಲಾಸ್ಟ್ ಕಡಿ ದಿನಾನ ಇರ್ತೈತಿ.
ಐದು ದಿನ.
ಹಾ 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 ಎಷ್ಟು ವರ್ಷದಿಂದ ಇಟ್ಕೊಳ ಇಟ್ಕೋತ ಬರತ್ರಿ?
ನಾವು ಸಣ್ಣಾರ್ ನಮ್ಮ ಅಣ್ಣಾರ್ ಇಟ್ಟ ಇದ್ದ ಅಂತ ಬಂದಾರನ ಒಂದು ಹತ್ತು ಹದಿನೈದು ವರ್ಷ ಆತು ನಾವು.
ಹತ್ತು ಹದಿನೈದು ವರ್ಷ ಆಯ್ತು. ನಿಮ್ಮ ಗಣಪತಿ ಸಂಘದ ಹೆಸರು ಏನ್ರಿ?
ಬೀರಲಿಂಗೇಶ್ವರ ಗಜಾನನ ಸಂಘ.
ಎಷ್ಟು ವರ್ಷದಿಂದ ಇಟ್ಕೋತ ಬರಾಕತ್ತೀರಿ?
ಈಗ ನಮ್ದು ಇಪ್ಪತ್ತ ಎರಡರಿಂದ ಇಪ್ಪತ್ನಾಲ್ಕು ವರ್ಷ ಆತು.
ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ವರ್ಷ, ಭಾಳ ವರ್ಷ ಆಯ್ತು ರೀ.
ಇಪ್ಪತ್ನಾಲ್ಕು ವರ್ಷ ಆತು. ಹಾಂ, ಭಾಳ ವರ್ಷ.
ಹಾಂ ಹಾಂ
ನಮ್ಮ ಗುಡಿ ಅಂದ್ರೆ ಸ್ಥಾಪನೆ ಆಗೈತೆ ಎರಡು ಸಾವಿರದ ಎರಡರಾಗ. ನಮ್ಮ ಗುಡಿ ಇದೆ ಒಟ್ಟು ಹೊಸ ಕಟ್ಟಡ ಆಗೈತೆ.
ಹಾಂ ರೀ.
ಅಲ್ಲಿಂದ ನಾವು ಇಟ್ಕೋತ ಬಂದೆವು. ಅದರದ್ದು ಇಸ್ವಿದು ಐತದ ಎರಡು ಸಾವಿರದ ಎರಡು.
ಅಂದ್ರೆ ಬೀರಪ್ಪನ ಗುಡಿ ಯಾವಾಗ ಹೊಸಾದ ಸ ಇದು ಆಗೈತೆ?
ಹಾಂ, ಎರಡು ಸಾವಿರದ ಎರಡರಾಗ ಉದ್ಘಾಟನೆ ಆಗೈತೆ ಅದು ಮೂರ್ತಿದು.
ಹಾಂ ಹಾಂ ಹ್ಞೂ ಹ್ಞೂ
ಅವಾಗಲಿಂತನೂ ಇಟ್ಕೋತ ಬಂದೆವು. ವರ್ಷ ಎರಡು ಸಾವಿರ ಇಪ್ಪತ್ತೆರಡು.
ಎಷ್ಟು ದಿನ ಕುಂದಿಸ್ತೀರಿ ನಾ ಗಣಪತಿ?
ಎರಡು ದಿವಸ.
ಎರಡು ದಿವ್ಸ ರೀ.
ಯಾವಾಗಲಾದರೂ ಎರಡು ದಿವಸ ಕುಂದಿರ್ಸೋದು ಬಂದು.
ಏನು ಕಾರ್ಯಕ್ರಮ ಇರ್ತಾವನ್ರಿ ಏನ್ರ?
ಕಾರ್ಯಕ್ರಮ ಈಗ ಏನು ಇಟ್ಕೋತ ಬಂದಿಲ್ಲ. ಮೊದಲಟ್ಟು ಡೊಳ್ಳಿನ ಪದಾರ್ಥ ಹಚ್ಕೋತ ಇದ್ವು, ಸ್ವಲ್ಪ ಮೊದಲು ಮಾಡ್ಕೋತ ಇದ್ವು.
ಹಾಂ ರೀ. ಹೌದಣ್ಣ, ನಾವು ಸಣ್ಣವ್ರಿದ್ದಾಗ ಭಾಳ ಜೋರು ಮಾಡ್ತಿದ್ರಿ ಇದನ್ನ.
ಹಾಂ, ಮಾಡ್ತಿದ್ದೆವು ಎಲ್ಲ.
ಈಗ
ಬೀರಲಿಂಗೇಶ್ವರ ಕಮಿಟಿ ಅಂತ ಹಾಗೆ ನಮ್ಮ ಗಜಾನನ ಕಮಿಟಿ ಅವರು ಎಲ್ಲ ಕೂಡಿ ಇಷ್ಟು ಬಾಂಡೆ ಸಾಮಾನು ಮಾಡಿದ್ದೆವು.
ಅಂದ್ರೆ ನಿಮ್ಮ ಗಜಾನನ ಸಂಘದವರು ಮತ್ತು ಬೀರ್ ಕಮಿಟಿ ಅವರು ಅವರು ನೀವು ಕೂಡ್ಸೇ ಇದೊಂದು ಇಷ್ಟೆಲ್ಲ ಸಾಮಾನು ಮಾಡ್ರಿ.
ಹಾಂ, ನಮ್ಮ ಕಮಿಟಿ ಅವರು ಇಷ್ಟು ಸಾಮಾನು. ಹಾಂ, ಸರ್,
ಎಷ್ಟು ನೂರು ಮಂದಿ ಉಣ್ಬೋದಣ್ಣ ಇವೆಲ್ಲ ಅಡಿಗೆ ಸಾಮಾನು ಮಾಡಿರಲ್ಲ ನೀವು?
ನೀವು ನೀವು ಬೇಕಾದಂಗೆ ಮೂರಿಂದ ನಾಲ್ಕು ಲಗ್ನ ಮಾಡ್ಬೋದು. ಲಗ್ನದ ಎರಡು ಮೂರರಿಂದ ನಾಲ್ಕು ಲಗ್ನ ಬೇಕಾದಂಗೆ ಮಾಡ್ಬೋದು.
ಹಾಂ ಹಾಂ ಹಾಂ
ಅಷ್ಟು ಸಾಮಾನು ಬರ್ತದೆ ನಮ್ಮ ಕಡೆ.
ಅಂದ್ರೆ ಹೊರಗಡೆನೂ ಕೊಡ್ತೀರಿ ಅಂದಂಗೆ ಆತ್ರಿ.
ಹಾಂ, ಎಲ್ಲ ಕೊಡ್ತೀವಿ ಹೊರಗಡೆ.
ಇಲ್ಲಿ ಕಮಿಟಿ ಜಾತ್ರೆಗೆ ಅಷ್ಟೇ ಇಟ್ಕೊಳಂಗಿಲ್ಲ, ಹೊರಗೆ ಬಾಡಿಗೆನೂ ಕೊಡ್ತೀರಿ.
ಹಾಂ, ಹೊರಗೆ ಕೊಡ್ತೀವಿ, ಬಾಡಿಗೆ ಕೊಡ್ತೀವಿ. ಅದ್ರ ಏನೈತೆ ಕೊಡ್ತೀವಿ, ಹೊರಗಡೆ ಕೊಡ್ತೀವಿ.
ಹಾಂ ಹಾಂ ಗಣಪತಿ ಅದ್ರ ಮೇಲೆ ಕೂತತ್ತಪ್ಪ ಇದು?
ಕಮಲ್.
ಕಮಲ ಹೂವು ಮೇಲೆ ಕೂತತ್ತನ್ರಿ?
ಕಮಲ್.
ಎಷ್ಟು ದಿನ ಕುಂದ್ರಸ್ತೀರಿ ನಾ ಗಣಪತಿ?
ನಾಳೆ ನಾಳೆ ಹೋಗ್ಬೇಕು, ನಾಳೆ ಸಾಯಂಕಾಲ.
ನಾಳೆಗೆ ರೀ. ಹಾಂ ಹಾಂ.
ಏನಪ್ಪಿ ನಿಮ್ಮ ಸಂಘದ ಹೆಸರು ಏನಪ್ಪ?
ಇದು ಶ್ರೀ ದೈತೇಶ್ವರ ಗೆಳೆಯರ ಬಳಗ ಅಣ್ಣ.
ಗೆಳೆಯರ ಬಳಗ. ಎಷ್ಟ್ ದಿನಕ್ಕೆ ಹೋಗುತ್ತೆ ಗಣಪತಿ?
ನಮ್ದು ಎರಡು ದಿನಕ್ಕೆ ಹೋಕತ್ರಿ.
ಎರಡು ದಿನಕ್ಕಂದ್ರ ಏನು ಕಾರ್ಯಕ್ರಮ ಅದಾವನೇನ್ರ?
ಏನೂ ಇಲ್ರಿ, ಅನ್ನ ಪ್ರಸಾದ ಇರ್ತೈತಣ್ಣ.
ಹ್ಮ್
ಸಂಜಿನ್ಯಾಗ ಸವಾಲ ಕಳಿಸ್ತೇವಣ್ಣ.
ಅನ್ನ ಪ್ರಸಾದ ಇರ್ತೈತಿ.
ಹಾಂ
ಅಂದ್ರೆ ಎರಡು ದಿನಕ್ಕೆ ಹೋಗುತ್ತೆ ಅಂದಂಗ ಆತ್ ಗಣಪತಿ.
ಹಾಂ.
ಎಷ್ಟ್ ವರ್ಷ ಆತ್ ಗಣಪತಿ ಇಡಾಗತ್ತಿ?
ಇದು ಮೂರನೇ ವರ್ಷ ಅಣ್ಣ.
ಮೂರನೇ ವರ್ಷ.
ಹಾಂ ಹಾಂ.
ತೋಟದ ಗಣಪತಿ ಅಂದಂಗ ಆಯ್ತು ಇದು. ಇದೇ ನೋಡ್ರಿ ನಾವು ಕುಂದಿರ್ಸುವಂತ ಗಣಪತಿ ಶ್ರೀ ಲಕ್ಕಮ್ಮ ದೇವಿ ಗಜಾನನ ಯುವಕರ ಸಂಘ ಅಂತೇಳಿ ಈ ಗಣಪತಿ ಒಂದು ಹೆಸರು. ಆ ಇಲ್ಲಿ ಹುಡುಗರ್ನ ಕೇಳು, ನಮ್ಮ ಹುಡುಗರೆಲ್ಲ ಅದಾವ. ಎಷ್ಟ್ ದಿನ ಕುಂದರ್ಸ್ತೀರಿಪ್ಪ ಗಣಪತಿ?
ಐದು ದಿವ್ಸ ರೀ.
ಐದ್ ದಿವ್ಸ. ಏನ್ ಕಾರ್ಯಕ್ರಮ ಏನಿರ್ತಾವ್ರಿ?
ಕಾರ್ಯಕ್ರಮ ರೀ, ರಂಗೋಲಿ ಸ್ಪರ್ಧೆ ರೀ, ಮತ್ತು ಒಳಗೆ ಅಡ್ಗೆ ಹೊಡಿದ್ರಿ.
ಹ್ಮ್ ಎಂದ್ ಇರ್ತಾವು?
ಅವು ಮೂರನೇ ದಿವ್ಸಕ್ಕೆ ಇರ್ತಾವೆ ರೀ.
ಮೂರನೇ ದಿನ ಇರ್ತಾವ. ಮತ್ತು ಇವು ಸ್ಪೋರ್ಟ್ಸ್ ಗೀಟ್ಸ್ ಏನಿರಲ್ಲ?
ಸ್ಪೋರ್ಟ್ಸ ಈ ವರ್ಷ ಒಂದು ಸ್ವಲ್ಪ ಹುಡುಗರು ಬರಕ್ಕಾಗಿಲ್ಲ ರೀ. ಹಿಂಗಾಗಿ ಅವರು ಒಟ್ಟು ಜಾಬ್ನಾಗ ಹೊರಗದಾರ ರೀ.
ಹಾಂ ಹಾಂ
ಹಿಂಗಾಗಿ ಬರೋಕೆ ಆಗ್ಲಾರ್ಕ ಇಲ್ಲಿ ನಿಂತು ಮಾಡೋಕ್ಕೂ ಯಾರೂ ಇರ್ಲಂಗ ಅಂತಲೇ ಸ್ವಲ್ಪ ಬಿಟ್ಟಿವಿ ರೀ. ಈ ವರ್ಷ ಏನೂ ಇಲ್ಲ ರೀ ಕಾರ್ಯಕ್ರಮ, ವರ್ಷ ಇಡ್ತಿದ್ವಿ ರೀ.
ಅಂದ್ರೆ ಹುಡುಗರು ಕೆಲ್ಸದ ಮೇಲೆ ಬೇರೆ ಕಡೆ ಅದಾರ.
ಹಾಂ ರೀ.
ಅಂದ್ರೆ ಪ್ರತಿ ವರ್ಷನೂ ಸ್ಪೋರ್ಟ್ಸಿನ ಕಾರ್ಯಕ್ರಮ ಇಡ್ತಿದ್ರಿ.
ಹಾಂ, ಇಡ್ತಿದ್ದೆ ರೀ.
ಏನ್ ಇರ್ತಿದ್ವು ಕಾರ್ಯಕ್ರಮ?
ಕಾರ್ಯಕ್ರಮ ಇವು ಚೀಲ ಹೊತ್ಕೊಂಡ ಓಡಿ ಹೋಗೋದು ರೀ, ಮತ್ತು ಒಳ್ಳೆ ಸೈಕಲ್ ರೇಸ್ ಇಡ್ತಿದ್ವಿ ರೀ.
ಹಾ ಹ್ಮ್
ಇವ ಮತ್ತು ಒಳ್ಳೆ ಮ್ಯೂಸಿಕಲ್ ಚೇರ ಇವ ಇಡ್ತಿದ್ವಿ ರನ್ನಿಂಗ.
ರನ್ನಿಂಗ. ಹ್ಮ್ ಹ್ಮ್ ಅಂದ್ರ ಪ್ರತಿ ವರ್ಷನೂ ಈ ಕಸರತ್ತಿನ ಕಾರ್ಯಕ್ರಮನ ಜಾಸ್ತಿ ಇಡ್ತಿದ್ರಿ ಅಂದಂಗತ್ತ.
ಹಾಂ ರೀ, ಹಾಂ ರೀ.
ಯಾಕಪ್ಪ ಅಂದ್ರ ಅವೆಲ್ಲ ಅಂತ ಕಾರ್ಯಕ್ರಮ ಇಡೋದ್ರಿಂತ್ರ ಹುಡುಗರಿಗೆ ಒಂದು ಹುರುಪ್ ಕೊಟ್ಟಂಗ ಆಗತ್ತ.
ಒಂದು ಹುರುಪ್ ಬರ್ತದೆ ಅಂತೇಳಿ ಅಂದು ಅವನ್ನ ಇಡ್ತಿದ್ವಿ.
ಹಾ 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 ಇರ್ಲಿ, ಒಳ್ಳೇದಾಗ್ಲಿ. ಅನ್ನ ಪ್ರಸಾದ ಇರ್ತಾನ?
ಹಾಂ, ಇರ್ತೈತೆ ರೀ.
ಎಷ್ಟು ಎಷ್ಟನೇ ದಿನಕ್ಕೆ ಇರ್ತೈತ ಅನ್ನ ಪ್ರಸಾದ?
ಐದನೇ ದಿವ್ಸಕ್ಕೆ ಇರ್ತೈತೆ ರೀ ಅದು.
ಐದನೇ ದಿವ್ಸಕ್ಕೆ.
ಹಾಂ ರೀ.
ಏನ್ ಹಾಕಿಸ್ತೀರಿ ಸ್ವೀಟ್?
ಸ್ವೀಟ ಹಾಲುಗ್ಗಿ ಅನ್ನ ಸಾರು ಹಾಕ್ಸ್ತೇವ್ರಿ ಹಂಗ.
ಎಷ್ಟು ವರ್ಷದಿಂದ ಗಣಪತಿ ಕುಂದ್ರಸೋತ ಬಂದಿರಪ್ಪ ಇದನ್ನ?
ಅಂದ್ರ ಅಂದಾಜು ಪ್ರಕಾರ ಅಂದ್ರ ಅಂತೂ ಒಂದ್ ಹದಿನೆಂಟು ಹತ್ತೊಂಬತ್ತು ವರ್ಷ ಅಂತೂ ಆಗೇತ್ರಿ. ಯಾಕಂದ್ರ ನಾವ್ ಭಾಳ ಅಂದ್ರ ಭಾಳ ಸಣ್ಣವ್ರ ಇದ್ದೀವ್ರಿ ಅವಾಗ.
ಹಾ ಹಾ
ಫಸ್ಟ್ ಸ್ಟಾರ್ಟಿಂಗ್ ಇಡ್ಬೇಕಂದ್ರ ಮಣ್ಣಿಂದ ನಾವ ಸ್ವಂತ ಅಲ್ಲೇ ಮಾಡಿ ಒಟ್ರು ಹುಡುಗರು ಕೂಡಿ ಮಾಡಿ ಇಡ್ತಿದ್ದೀವ್ರಿ.
ಹ್ಮ್
ಅವಾಗಿಂತ್ರ ಏನೈತಿ ಒಮ್ಮೆ ಇಟ್ಕೋತ ಬಂದಾರ ಏನೈತಿ ಇಲ್ಲಿ ಹತ್ತೊಂಬತ್ತು ವರ್ಷ ತನ ಆಗೈತಂತ ಅನ್ಸೈತ್ರಿ ನಮ್ಗೆ.
ಹತ್ತೊಂಬತ್ತು ವರ್ಷ ಅಂಕರು ಆಗೈತಿ.
ಆಗೈತ್ರಿ.
ಹೌದು, ಕರೆಕ್ಟ್. ಈಗ ಯಾಕಪ್ಪ ಅಂದ್ರ ನಾವು ನಾವು ಭಾಳ ಸಣ್ಣವ್ರಿದ್ದೀವಿ, ಆದ್ರೂ ನಮ್ಮ ಒಂದು ಅಂದಾಜು ಪ್ರಕಾರ ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ವರ್ಷ ಅಂಕರು ಆಗೈತಿ ಆಗೈತಿ ಆಗೈತಿ.
ಹಾಂ, ಆಗೈತ್ರಿ, ಅಷ್ಟಾಗೈತಿ.
ಈಗ ಕೊನೆ ದಿನ ಗಣಪತಿ ಕಳಿಸ್ತಿರ್ತಿರಲ್ಲ, ಅವತ್ತೇನ್ ಸೌಂಡ್ ಸಿಸ್ಟಮ್ ಏನ್ ತರ್ಸೋರ್ ಅದಿರಿ?
ಹಾಂ ರೀ. ಡಿ ಜೆ ತರಿಸ್ತೀವ್ರಿ. ಅಂದ್ರೆ ವರ್ಷ ಎಲ್ಲ ತರಿಸ್ತೀವ್ರಿ, ಹಂಗ ಕಂಟಿನ್ಯೂಸ್ ಆಗಿ ಈ ವರ್ಷನೂ ಅದನ್ನ ತರಿಸ್ತೀವ್ರಿ.
ಡಿ ಜೆನ ತರಿಸ್ತೀರಿ ಅಂದಂಗ.
ಹಾಂ, ಡಿ ಜೆನ ತರಿಸ್ತೀವ್ರಿ.
ಐದನೇ ದಿನಕ್ಕೆ ಲಾಸ್ಟ್ ದಿನ ಡಿ ಜೆ ಬರ್ತೈತೆ ಅಂದಂಗ ಆಯ್ತು.
ಹಾಂ, ಡಿ ಜೆ ಬರ್ತೈತ್ರಿ.
ಹಾ ಹಾ ಹಾ
ಅಂದ್ರೆ ಎಲ್ಲಾರು ಹುಡುಗರು ರೊಕ್ಕ ಹಾಕಿ ಸ್ವಂತ ಇರ್ಲಿ ಅಂತೇಳಿ ಅಂದ್ ಲಾಸ್ಟ್ನೇ ದಿವ್ಸ ಒಂದ್ ಸ್ವಲ್ಪ ಹುರುಪ್ ಮಾಡಿ ಕಳ್ಸೋಣ ಅಂತೇಳಿ ಅಂದ ಕೈಲಿದ್ದ ರೊಕ್ಕ ಹಾಕಿ ಅದೊಂದು ಡಿ ಜೆ ತರಿಸ್ತೀವ್ರಿ.
ಹ್ಮ್ ಇನ್ನೊಂದು, ಈ ಸಲ ಎಲ್ಲಾ ಕಮಿಟಿಯವ್ರು ಕೂಡಿ ಒಂದು ನಿರ್ಣಯ ತಗೊಂಡಿರಂತ.
ಹಾಂ ರೀ.
ಏನಪ್ಪಾ ಅಂತಂದ್ರ ಗುಲಾಲ ಮತ್ತು ಪಟಾಕಸಿ ಇದನ್ನ ನಿಷೇಧ ಮಾಡಿರಂತ. ಇದು ಸುಳ್ಳು ಕರೆ ಅಂತ ತಿಳ್ಕೊಬೇಕು.
ಹಾ, ಬ್ಯಾನ್ ಮಾಡೀವ್ರಿ. ಬ್ಯಾನ್ ಮಾಡೀವ್ರಿ.
ಬ್ಯಾನ್ ಮಾಡ್ರಿ.
ಅಂದ್ರೆ ಏನೋ ಸ್ವಲ್ಪ ಸಣ್ಣ ಹುಡುಗರ್ಗೆ ಇರ್ಲಿ ಅಂತೇಳಿ ಅಂದ್ ಅಲ್ಪ ಸ್ವಲ್ಪ ಅಷ್ಟೇ ತರ್ತೀವ್ರಿ ಸಣ್ಣ ಸಣ್ಣ ಮಕ್ಳಿಗೆ.
ಸಣ್ಣ ಸಣ್ಣ ತರ್ತೀರ ಅಂದಂಗ.
ಮತ್ತೆ ಯಾಕಂದ್ರ ಅವ್ರ ಹುಡುಗರು ಸ್ವಲ್ಪ ಕಾಡಾರ, ಅವ್ರಿಗೆ ಒಂದ್ ಸ್ವಲ್ಪ ತರ್ತೀವ್ರಿ.
ಹಾ, ಆದ್ರೂ ಆದಷ್ಟ ಇವು
ಆದಷ್ಟು ಪೂರ್ತಿ ಅರ್ಧಕ್ಕಿಂತ ಜಾಸ್ತಿನ ಕಡಿಮೆ.
ಹ್ಮ್ ಹ್ಮ್ ಅಂದ್ರ ಪರಿಸರ ಉಳಿಸೋದಕ್ಕೋಸ್ಕರ ಒಂದು ಇದು ಒಂದು ಒಳ್ಳೆ ಕೆಲಸ ಮಾಡ.
ಸಂಬಂಧ ಎಲ್ಲ ಇದು ಮಾಡತ್ತೀವ್ರಿ.
ಇರ್ಲಿ, ಒಳ್ಳೇದಾಗಲ್ರಿ.